ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಸೀರಿಯಲ್ ಇದ್ದೀನಿ. ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಹೌದು, ಇವತ್ತು ಸ್ಯಾರಿ ಶಾಪಿಂಗ್ ಮಾಡ್ಕೊಬಂದ್ವಿ ನಾನು ನನ್ನಮ್ಮ. ಸೊ ಯಾವ ಸೀರೆ ತೊಗೊಂಡ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನು ಅದನ್ನು ಸೀರೆಲೇ ತೋರಿಸ್ಬೋದು ಅಂತ ನಾನು ಸೀರೆ ಹಾಕ್ಕೊಂಡಿದ್ದೀನಿ. ಈ ಸೀರೆ ನೋಡಿರ್ತೀರ ನಂದು ಹಳೆ ವಿಡಿಯೋದಲ್ಲಿ ನೋಡಿ, ನನ್ನ ಅಕ್ಕ ಹಾಕಿದ್ದಾಳೆ, ನನ್ನ ಅಕ್ಕನ ಸೀರೆ. ಮಿಂತ್ರಾದಲ್ಲಿ ತೊಗೊಂಡಿದ್ದು ನಾನು ಇದನ್ನು, ಕಾಟನ್ ಸ್ಯಾರಿ. ಸೊ ಯಾಕೆ ಸೀರೆ ಸ್ಯಾರಿ ಶಾಪಿಂಗ್ ಅಂತ ಹೇಳಿದ್ರೆ, ಇನ್ನೊಂದು ತಿಂಗಳು ಅಂದರೆ ಇವತ್ತಿಗೆ ಎಂಟು ಅಲ್ವಾ? ಹಾಂ, ಕರೆಕ್ಟ್ ಒಂದು ತಿಂಗಳಿದೆ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಶಾಪಿಂಗ್ ಮಾಡ್ಕೊಬಂದ್ವಿ ನಾನು ನನ್ನಮ್ಮ ಹೋಗ್ಬಿಟ್ಟು. ಟೋಟಲ್ ಏಳು ಸೀರೆ ತೊಗೊಂಡ್ವಿ. ಒಂದು ಕಾಸ್ಟ್ಲಿ ಸೀರೆ ತಗೊಂಡ್ವಿ. ಆ ಸೀರೆನ ಲಾಸ್ಟಲ್ಲಿ ತೋರಿಸ್ತೀನಿ. ಒಂದೊಂದಾಗಿ ಈ ಈ ವಿಡಿಯೋದಲ್ಲಿ ಸೀರೆಗಳನ್ನ ತೋರಿಸ್ತೀನಿ. ಯಾವ ಯಾವ ಸೀರೆ, ಯಾವ ಥರದ ಸೀರೆ ತೊಗೊಂಡ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಇದು ಫಸ್ಟ್ ಸೀರೆ, ಕಾಟನ್, ಆ್ಯಕ್ಚುಲಿ ಕಾಟನ್ ಸೀರೆ ಇದು. ತುಂಬ ಚೆನ್ನಾಗಿದೆ. ಯಾಕೆ ತೊಗೊಂಡ್ವಿ ಅಂದರೆ ನಮ್ಮಂಗೆ ಇದು, ಅಮ್ಮಂಗೆ ಆಫೀಸ್ಗೆ ಡೈಲಿ ಹಾಕೊಂಡು ಹೋಗೋಕ್ಕೆ ಎಷ್ಟು ಸೀರೆ ಇದ್ರೂ ಸಾಲಲ್ಲ. ನಮಗೆ ರಾಶಿ ಸೀರೆ ಐತಿ, ಆದರೂ ಸೀರೆ ಬೇಕು, ಸೀರೆ ಬೇಕು, ಸೀರೆ ಬೇಕು ಅಂತ. ಇದು ಆ್ಯಕ್ಚುಲಿ ನಾನು ಸೆಲೆಕ್ಟ್ ಮಾಡಿದ್ದು. ಕಲರ್ ತುಂಬ ಚೆನ್ನಾಗಿದೆ. ಇದ್ರದ್ದು ಫೋಟೋ ಇದೆ, ಒಂದು ನಿಮಿಷ. ಅದ್ರದ್ದು ಫೋಟೋ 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 ಸಿಗ್ತಾ ಇಲ್ಲ. ಫೋಟೋ ಇದು ಈ ಥರ ಸೀರೆ ಹಿಂಗೆ multi colour sari, cotton sari, ತುಂಬ ಚೆನ್ನಾಗಿದೆ. ಬ್ಲೌಸ್ ಬಂದುಬಿಟ್ಟು ಆ್ಯಶ್ ಕಲರ್, ಈ ಕಲರ್ ಬ್ಲೌಸ್. ಅದು ಆ್ಯಕ್ಚುಲಿ ಫೋಟೋ ಇತ್ತು, ಅದು ಸಖತ್ತಾಗಿದೆ ಆ್ಯಕ್ಚುಲಿ ಆ ಫೋಟೋದಲ್ಲಿ.
ಅದ್ರಾಗ ಇರ್ಬೇಕು ನೋಡಮ್ಮ.
ಇಲ್ಲ ಮಮ್ಮಿ, ಸಿಗ್ತಾನೆ ಇಲ್ಲ. ಫುಲ್ ಫುಲ್ ಬಿಚ್ತೀನಿ ನಾನು, ಅಮ್ಮ ಮಡ್ಚ್ತಾರೆ. ಅಷ್ಟೇ. ಈ ಈ ಸೀರೆ ಹೆಂಗೆ ಬರುತ್ತೆ ಇರಿ, ಹಿಂಗೆ ಈ ಥರ ಕಲರ್ ಚೆನ್ನಾಗಿದೆ ಅಲ್ವಾ? ನಾನೇ ಸೆಲೆಕ್ಟ್ ಮಾಡಿದ್ದು. ಈ ಈ ಸೀರೆ ಸೆಲೆಕ್ಟ್ ಮಾಡಿದ್ದು ನಾನು. This is sari number one. Next ಸೀರೆ, ಕಮಿಂಗ್ ಟು the second ಸೀರೆ. ವೇಟ್, ತಗೊಬರ್ತೀನಿ. Coming to the second sari, ಇದು ಪಾರ್ಟಿ ವೇರ್ ಥರ ಫುಲ್ ಗ್ರೀನ್ ಸ್ಯಾರಿ. ಫುಲ್ ಬರ್ತಾ ಇದ್ರೆ ನನ್ನಮ್ಮ ಹಾಂ ಆ ಸೀರೆಗೆ ನಾವು ಎಂಟುನೂರ ಎಂಟುನೂರ ಐವತ್ತು ರೂಪಾಯಿ ಕೊಟ್ಟಿದ್ವಿ. ಚೆನ್ನಾಗಿದೆ, ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಆ ಸೀರೆಗೆ ನಾವು ಎಂಟುನೂರ ಐವತ್ತು ರೂಪಾಯಿ ಕೊಟ್ವಿ, ಫಸ್ಟ್ ತೋರಿಸಿದ್ನಲ್ಲ ಆ ಸೀರೆಗೆ. ಆ್ಯಂಡ್ ಇದು ಸೆಕೆಂಡ್ ಸೀರೆ. ನಂಗೆ ಆ್ಯಕ್ಚುಲಿ ಮಡ್ಚಕ್ಕೆ ಬರಲ್ಲ. ಇದು ತುಂಬ ಚೆನ್ನಾಗಿದೆ. ಫುಲ್ ಸೀರೆ ಸೀರೆ ಫುಲ್ ಇದೇ ಡಿಸೈನ್. ಪ್ಲೇನ್ ಸ್ಯಾರಿ ಅಲ್ಲ, ಡಿಸೈನರ್ ಸ್ಯಾರಿ, ಪಾರ್ಟಿ ವೇರ್. ಅಮ್ಮ ಯಾರ್ದಾದ್ರೂ ಮದುವೆ ರಿಸೆಪ್ಷನ್ಗೆ ಹಾಕೋಬೋದು. ಇದು ಕೂಡ ನನ್ನ ಅಮ್ಮಂಗಂತಲೇ ತೊಗೊಂಡಿದ್ದು. ನನ್ನ ಅಮ್ಮನ ಸ್ಯಾರಿನ ನಾನು ನನ್ನ ಅಕ್ಕ ಇಬ್ಬರೂ ಹಾಕ್ತೀವಿ. ಆ್ಯಕ್ಚುಲಿ ಹಿಂಗೆ ಬರುತ್ತೆ ಸ್ಯಾರಿ, ಸಖತ್ತಾಗಿದೆ. ಇದ್ರದ್ದು ಬ್ಲೌಸ್ ಇದ್ರದ್ದು ಬ್ಲೌಸ್ ಡಿಸೈನರ್ ಬ್ಲೌಸ್. ಇದು ಕೂಡ ಫುಲ್ ಡಿಸೈನ್ ಇದೆ ಒಳ್ಳೆ. ಯಾಕೆ ಒಂದು ತಿಂಗಳು ಮುಂಚೆ ಸೀರೆ ತೊಗೊಂಡ್ವಿ ಅಂದರೆ ಹೇಳ್ತೀನಿ, ಕಾಯ್ತಾರೆ. ಇದು ಬ್ಲೌಸ್. ಇದು ಹಿಂಗೆ ಸ್ಲೀವ್ಸ್ಗೆ ಈ ರೀತಿ ಇಲ್ಲಿ ಸ್ಟಿಚ್ ಮಾಡಿಸ್ಬೋದು, ಹಿಂಗೆ ಸ್ಲೀವ್ಸಿಗೆ ಬರೋ ರೀತಿ. ನಂಗೆ ತೋರ್ಸೋಕೆ ಬರ್ತಾಯಿಲ್ಲ. ಇದು blouse. And this is our green sari. ಇದನ್ನು ನನ್ನ ಅಮ್ಮನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು, ನಾನು ಸೆಲೆಕ್ಟ್ ಮಾಡಿದ್ದಲ್ಲ. ಈ ಸೀರೆ ಬಂದುಬಿಟ್ಟು ನೈನ್ ಏಯ್ಟಿ, ಕಾಸ್ಟ್ಲಿ ಸೀರೆ. ಇದಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಸೀರೆ ತೋರಿಸ್ಲಾ? ಥರ್ಡ್ ಸೀರೆ, ಥರ್ಡ್ ಸ್ಯಾರಿ ನಾರ್ಮಲ್ ಅಮ್ಮಂಗೆ ಆಫೀಸ್ಗೆ ಹಾಕೊಂಡು ಹೋಗೋಕ್ಕೆ just plain chiffon sari, chiffon material ಇದು. ಡೈಲಿ ವೇರ್ಗೆ ಅಮ್ಮಂಗೆ ಆಫೀಸ್ಗೆ ಹಾಕೊಂಡು ಹೋಗೋಕ್ಕೆ ಅಂತ ಇದನ್ನು ನಾನು ಸೆಲೆಕ್ಟ್ ಮಾಡಿದೆ. ಇದು ನಾನ್ನೂರೈವತ್ತು ರೂಪಾಯಿ ಅಷ್ಟೇ, ನಾನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದು ಈ ಸೀರೆಗೆ. ಹೇಗಿದೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಿಂಗೆ ಬರುತ್ತೆ. ಫಸ್ಟ್ ಸೀರೆ ತೋರಿಸಿದ್ನಲ್ಲ, ಆ ಸೀರೆದು ಫೋಟೋ ಸಿಕ್ತು. ಇದು ಬ್ಲೌಸ್ ಇದೇ ರೀತಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ ನನ್ನ ಅಮ್ಮಂಗೆ. ಚೆನ್ನಾಗಿದೆ ಆ್ಯಕ್ಚುಲಿ. ನೋಡಿ, ಇದು ಸೀರೆ ಫುಲ್ ಸೀರೆ ಹಿಂಗಿದೆ. ಮಾಡೆಲ್ಲ ನೋಡಬೇಡಿ, ಸೀರೆ ನೋಡಿ ಹಿಂಗಿರುತ್ತೆ. ಕಲರ್ಫುಲ್ ಆಗಿದೆ ಆ್ಯಕ್ಚುಲಿ. ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂತ ಇಲ್ಲಿ ನೆರಿಗೆ ನೆರಿಗೆ ತುಂಬ ಚೆನ್ನಾಗಿದೆ. ಆ ರೀತಿ ಸ್ಟಿಚ್ ಮಾಡಿಸ್ಬೇಕಂತ ನಮ್ಮ ಟೈಲರನ್ನು ಬೇಗ ಕೊಡಲ್ಲ, ಆ ರೀಸನ್ಗೆ ನಾವು ಸೀರೆಗಳನ್ನ ಬೇಗ ತಗೊಂಡಿದ್ದು.
ಸ್ಟೈ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಅಂತ. ಇದ್ರದ್ದು ಇದು ಫಸ್ಟ್ ಸೀರೆ ತೋರಿಸಿದ್ನಲ್ಲ ಅದ್ರದ್ದು. ಇದು ಗ್ರೀನ್ ಸ್ಯಾರಿ, ಅದೊಂದು ಫ್ಯಾನ್ಸಿ ಡಿಸೈನರ್ ವೇರ್ ಥರ ತೋರಿಸಿದ್ನಲ್ಲ ಅದ್ರದ್ದು. ನೈನ್ ನೈನ್ ಏಯ್ಟಿ ಕೊಟ್ವಿ ಅಷ್ಟೇ. ಕೊಡ್ಬೋದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಓಕೆ, ಅದು ಮೂರನೇ ಸೀರೆ ನಾನ್ನೂರ ಐವತ್ತು ರೂಪಾಯಿ ಕೊಟ್ವಿ ಅಷ್ಟೇ. ಈಗ ನಾಲ್ಕನೇ ಸ್ಯಾರಿ ನನಗೆ ಇಷ್ಟ ಆಗಿದ್ದ ಸ್ಯಾರಿ. ಈಗ ಬರೋ ನಾಲ್ಕು ಸೀರೆಗಳು ನಾನು ಸೆಲೆಕ್ಟ್ ಮಾಡಿದ್ದು. ಇದು ತೋರ್ಸ ಬಂದ್ಬಿಟ್ಟು ಮೈ ಡ್ಯಾಡ್ಸ್ ಫೇವ್ರೆಟ್ ಕಲರ್, ನನ್ನ ಡ್ಯಾಡಿಗೆ ಇಷ್ಟ ಆಗೋ ಕಲರ್ ಈ ಕಲರ್ ಒಂದು, ಆಮೇಲೆ ಕನಕಾಂಬರಿ ಕಲರ್ ಒಂದು ನನ್ನ ಡ್ಯಾಡಿಗೆ ಫುಲ್ ಇಷ್ಟ. ಇದು ಲಾಸ್ಟ್ ವಾಪಸ್ ಅಂಗಡಿಯಿಂದ ವಾಪಸ್ ಬರ್ತಾ ನನ್ನಮ್ಮ ಸೆಲೆಕ್ಟ್ ಮಾಡಿದ್ದು. ಈ ರೀತಿ ಇದೆ ಸೀರೆ, ಫುಲ್ ಸಿಂಹ ಇದೆ, ಸಿಂಹ ಸೀರೆ ಹಿಂಗಿದೆ. ಕಲರ್ ಈ ಸೀರೆ ಕಲರ್ ಬೇರೆ, ಬಟ್ ಈ ಕಲರ್ ಬೇರೆ. ಚೆನ್ನಾಗಿದೆ ಈ ಇದು ಸ್ಯಾರಿ ಕೂಡ. This is pink sorry pink sari. ಸಿಂಹ ಸಿಂಹ ಇದ್ದಾನೆ ಈ ಸೀರೆಯಲ್ಲಿ. ಇದು ಕೂಡ ನನ್ನ ಅಮ್ಮಂಗೆ ತೊಗೊಂಡಿದ್ದು, ನಂಗೆ ಮಡ್ಚಕ್ಕೆ ಬರಲ್ಲ. ಸೊ ಈ ಸೀರೆಗೆ ನಾವು ಏಯ್ಟ್ ಏಯ್ಟಿ ಕೊಟ್ವಿ. ಚೆನ್ನಾಗಿದೆ ಈ ಸೀರೆ ನೋಡಿ, ಬಾರ್ಡ್ರ್ ಎಲ್ಲ. ಇದು ನನ್ನಮ್ಮ ಯಾವ ಹಬ್ಬಕ್ಕೆ ಹಾಕ್ತೀವಿ ಮಮ್ಮಿ? ಪಿಂಕ್ ಸ್ಯಾರಿ. ಓಕೆ, ವರಮಹಾಲಕ್ಷ್ಮಿಗೆ ಹಾಕ್ತಾರಂತೆ. ಆಗ ಹೇಗೆ ಕಾಣಿಸ್ತಾರೆ ನನ್ನಮ್ಮ ಅಂತ ಈ ಸೀರೆ ರಿವ್ಯೂ ತೋರಿಸ್ತೀನಿ. ಈಗ ಐದನೇ ಸೀರೆ ವರಮಹಾಲಕ್ಷ್ಮಿ, ನಾವು ದೇವಿ ಲಕ್ಷ್ಮಿ ಮಾಡ್ತೀವಲ್ವ, ಲಕ್ಷ್ಮಿಗೆ ಸೀರೆ ಹಾಕೋಕ್ಕೆ ಅಂತ ಈ ಸೀರೆನ ಸೆಲೆಕ್ಟ್ ಮಾಡಿದ್ದು. ಆ ಸೀರೆಯನ್ನು ತೊಗೊಬರ್ತೀನಿ. ಕಲರ್ ತುಂಬ ಚೆನ್ನಾಗಿದೆ. ಈ ಕಲರ್ ಆ್ಯಕ್ಚುಲಿ ನಮ್ಮ ಹತ್ರ ಇರಲಿಲ್ಲ, ನನ್ನ ಅಕ್ಕನ ಹತ್ರನೂ ಇಲ್ಲ, ನನ್ನ ಅಮ್ಮನ ಹತ್ರನೂ ಇಲ್ಲ. ನನ್ನ ಅಮ್ಮನ ಹತ್ರ ಇದೆ ಆ್ಯಕ್ಚುಲಿ ಈ ಕಲರ್. ಇದೊಂಥರ ಸಿಲ್ಕ್ ಜಾರ್ಜೆಟಾ ಗೊತ್ತಿಲ್ಲ ಯಾವುದೋ ಬಟ್ಟೆ, ಬಟ್ ಬಟ್ಟೆ ಮಾತ್ರ ಸಖತ್ ಸ್ಮೂತ್ ಇದೆ. ಸೀರೆ ಹೆವಿ ಕೂಡ ಇಲ್ಲ, ಫುಲ್ ಲೈಟ್ ವೇಟ್ ಇದೆ. ಈ ಕಲರ್ ನಮ್ಮ ಹತ್ರ ಇರಲಿಲ್ಲ. ಅಮ್ಮನ ಹತ್ರ ಈ ಕಲರ್ ಮೈಸೂರು ಸಿಲ್ಕ್ ಸೀರೆ ಇದೆ, ಇಲ್ಲ ಐತಿ, ಹಾಂ ಮೈಸೂರು ಸಿಲ್ಕ್, ಹಳೇ ಮೈಸೂರು ಸಿಲ್ಕ್ ಸೀರೆ ಐತಿ. ಬಟ್ ಅದು ಹಳೇದಲ್ವಾ ಸೀರೆ, ತೂತು ತೂತು ತೂತಾಗ್ಬಿಟ್ಟಿದೆ. ಈ ಕಲರ್ ನೋಡಿದ ತಕ್ಷಣ ಇಷ್ಟ ಆಯಿತು. ಆಮೇಲೆ ಅಂಗಡೀಲಿ ಇದೊಂದೇ ಪೀಸ್ ಇದ್ದಿದ್ದು, ನಾವು ಇಟ್ಕೊಂಡಿದ್ವಿ ಒಂದು ಇಬ್ಬರು ಮೂವರು, ಅದು ನಿಮ್ಗೆ ಬೇಕಾ ನಿಮ್ಗೆ ಬೇಕಾ ಅಂತೆಲ್ಲ ಕೇಳಿದ್ದು. ಅದಕ್ಕೆ ಯಾವ ನಂಗೆ ಬೇಕು ಅಂತ ನಾನು ಫುಲ್ ಇಟ್ಕೊಂಡು ಕೂತಿದ್ದೆ ಈ ಸೀರೆನ, ನಂಗೆ ಬೇಕೇ ಬೇಕು ಅಂತ.
ಈ ಕಲರ್ ನಾವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ವಿ, ಎರಡು ಸಾವಿರದ ಹದಿನಾಲ್ಕರಿಂದ ಪೂಜೆ ಮಾಡ್ತಾಯಿದ್ವಿ. ಇದು ಹನ್ನೊಂದನೇ ವರ್ಷದ ಪೂಜೆ. ಈ ಕಲರ್ ಹಾಕೇ ಇರಲಿಲ್ಲ ದೇವಿಗೆ. ಸೊ ರೆಡ್ಡಲ್ಲಿ ನೋಡ್ತಾ ಇದ್ವಿ, ರೆಡ್ ಹಾಕಿರಲಿಲ್ಲ ಅಂತ. ಅದಕ್ಕೆ ರೆಡ್ ಬೇಡ, ಅಮ್ಮನ ಹತ್ರ ರೆಡ್ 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 ಸೀರೆಗಳು ತುಂಬ ಇದೆ ಅಂತ. ಬಟ್ ಈ ಕಲರ್ ತುಂಬ ಇಷ್ಟ ಆಯಿತು ನಂಗೆ. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್. ಸೀರೆ ಫುಲ್ ಇದೊಂದು ಪಕ್ಷಿ ಬಿಚ್ಚಲ್ಲ, ಈ ಸೀರೆ ಬಿಚ್ಚಿಬಿಟ್ರೆ ನನ್ನಮ್ಮ ಹೊಡಿತಾರೆ. ಇದು ವರಮಹಾಲಕ್ಷ್ಮಿ ಹಾಕೋಕ್ಕೆ ಅಂತ ತಂದಿದ್ದು. ಇದು ಬ್ಲೌಸ್. ಬ್ಲೌಸ್ ಬಂದುಬಿಟ್ಟು ಪಿಂಕ್ ಇದೆ, ಸೀರೆ ಬಂದುಬಿಟ್ಟು ಪರ್ಪಲ್ ಇದೆ, ಲೈಟ್ ವೇಟ್ ಇದೆ. ಈ ಸೀರೆಗೆ ನಾವು ಕೊಟ್ಟಿದ್ದು ಸಿಕ್ಸ್ಟೀನ್ ಹಂಡ್ರೆಡ್, ಹದಿನಾರು ನೂರು ರೂಪಾಯಿ ಸೀರೆ ಇದು. ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ಕಮೆಂಟ್ ಮಾಡಿ. ಆರನೇ ಸೀರೆ ಬಂದ್ಬಿಟ್ಟು ನನ್ನ ಅಕ್ಕಂಗೆ. ಅವಳು ಪೂಜೆ ಮಾಡ್ತಾಳಲ್ವ, ಸೊ ಅವಳು ಹೊಸ ಸೀರೆನೇ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ನಮ್ಮೊಂದು ಒಂದು ರೂಲ್ಸ್. ಸುಮಾರು ಸೀರೆಗಳಿದೆ ಅವಳು ಹಾಕದೇ ಇರೋದು, ಅದನ್ನೇ ಹಾಕ್ಕೊಳ್ತೀನಿ ಅಂತ ಅವಳು ಹೇಳಿದ್ಲು. ಇಲ್ಲ, ಹೊಸ ಸೀರೆನೇ ಹಾಕಬೇಕು ಅವಳು ಅಂತ ಹೇಳ್ಬಿಟ್ಟು ಅವಳಿಗೊಂದು ಸೀರೆ ತೊಗೊಂಡಿದ್ದೀವಿ. ಆ ಸೀರೆನ ತೋರಿಸ್ತೀನಿ. ಅದು ಫೋ ಫಸ್ಟು ಫೋಟೋ ತೋರಿಸ್ತೀನಿ. ಫೋಟೋ ತೋರಿಸಿ ಆದಮೇಲೆ ಇದು ಸೀರೆ ಸಕ್ಕತ್ತಾಗಿದೆ, ಸೇಮ್ ಹಿಂಗೆ ಇದೆ. ಇದೇ ಥರ ಸ್ಟಿಚ್ ಮಾಡಿಸ್ಬೇಕಂತಲೂ ಇದೆ ನನ್ನ ಅಕ್ಕಂಗೆ. ನನ್ನ ಅಕ್ಕ ಹಿಂಗೆ ಡಾಬೆಲ್ಲ ಹಾಕ್ಕೊಳ್ಳಲ್ಲ, ಬಳೆ ಹಾಕ್ಕೊಳ್ತಾಳೆ. ಜ್ಯುವೆಲರಿ ಅಂತ ಒಂದು ಸರ ಏನಾದರೂ ಒಂದು ನೆಕ್ಲೆಸ್ ಹಾಕ್ಕೊಳ್ತಾಳೆ. ಹಾಕ್ಕೊಂಡ್ರೆ ಹಿಂಗೆ ಕಾಣಿಸ್ತಾಳೆ ಅಂತ ನನ್ನಮ್ಮಂದು ಇಮ್ಯಾಜಿನೇಷನ್. ನನ್ನಮ್ಮನ ಪ್ರಕಾರ ನನ್ನ ಗುಂಡ ಹಿಂಗೆ ಕಾಣಿಸ್ತಾಳೆ ಈ ಸೀರೆ ಹಾಕಿದ್ರಿ ಅಂತ. ಈ ಸೀರೆ ತೋರಿಸ್ತೀನಿ, ಸಖತ್ತಾಗಿದೆ ಫುಲ್. ಇದು ಕೂಡ ಲೈಟ್ ವೇಟ್ ಇದೆ. ಇದು ಬಂದ್ಬಿಟ್ಟು ನೈನ್ಟೀನ್ ಹಂಡ್ರೆಡ್ ಸೆವೆಂಟಿ ಏನೋ ಏಯ್ಟಿ ಕೊಟ್ವಿ ಅನಿಸುತ್ತೆ. ಒಟ್ಟು ನಮ್ಮ ಟೋಟಲ್ ಬಿಲ್ ಬಂದುಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ.
ಇದು ರಾಣಿ ಪಿಂಕ್ ಸಖತ್ತಾಗಿದೆ ಅಲ್ವಾ? ನನ್ನ ಅಕ್ಕಂಗೆ ಚಂದ ಆಗುತ್ತೆ ಕಲರ್, ಚೆನ್ನಾಗಿ ಕಾಣಿಸ್ತಾಳೆ ಈ ಕಲರಲ್ಲಿ. ಈ ಇದು ಬಂದ್ಬಿಟ್ಟು ನನ್ನ ಅಕ್ಕಂಗೆ. ಅದೇ ಅವಳಿಗೆ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಅಣ್ಣ, I mean ನಮ್ಮ ಟೈಲರ್ ಅಣ್ಣ ಬೇಗ ಕೊಡಲ್ಲ ಅನ್ನೋ ಕಾರಣಕ್ಕೆ ನಾವು ಸೀರೆಗಳನ್ನ ಬೇಗ ತೊಗೊಂಡ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆಮೇಲೆ ಇನ್ನು ಸ್ವಲ್ಪ ದಿನದಲ್ಲಿ ಮತ್ತೆ ಹೊಸ ಹೊಸದು ಬರ್ಬೋದೇನೋ, ಬಟ್ ಮಾರ್ಕೆಟಲ್ಲಿ ರಶ್ ಆಗಿಬಿಡುತ್ತೆ ಇದೆ ಏನೋ, ಅದಕ್ಕೆ ಬೇಗ ತೊಗೊಂಡ್ವಿ. ಈ ಸೀರೆನ ನನ್ನ ಅಕ್ಕನ ಸ್ಟಿಚ್ ಮಾಡಿಸ್ತೀವಿ. ಬಾರ್ಡ್ರ್ ಎಲ್ಲ ಚೆನ್ನಾಗಿದೆ.
ನಮ್ಮನೆ ಮಹಾಲಕ್ಷ್ಮಿ ಅಂತ ಹೇಳವ ನನ್ನ ಮಗಳಿಗೆ.
ಅಷ್ಟೇ. ಇದು ನನ್ನ ಅಕ್ಕಂಗೆ ಚೆನ್ನಾಗಿದೆ ಅಲ್ವಾ? ಕಲರ್ ಕಲರ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ? ಸೀರೆಗಳ ಶಾಪಿಂಗ್ ಲಾಗ್. ಲಾಸ್ಟ್ ಸೀರೆ, the most costliest ಸೀರೆ, ಹೋಗಿದ ತಕ್ಷಣ ಇಟ್ಕೊಂಡು ಕೂತಿದ್ದ ಸೀರೆ, ನನಗಿಷ್ಟ ಆಗಿದ್ದ ಕಲರ್ ಪ್ಯಾಟ್ರನ್, ಬಿಟ್ಟು ಬರೋಕ್ಕೆ ಮನ್ಸಾಗದೆ ನನ್ನಮ್ಮ ತಗೋ ತಗೋ ಅಂತ ಹೇಳಿದ ಸೀರೆ ತೋರಿಸ್ತೀನಿ. ಮೈಸೂರ್ ಸಿಲ್ಕ್ ಸ್ಯಾರಿ. <laughs> ಇದು ಆ್ಯಕ್ಚುಲಿ ಬ್ಲೌಸ್ ಒಳ್ಳೆ ಕಾಂಬಿನೇಷನ್ ಆಯಿತಾ. ಇದ್ರ ಲಾಸ್ಟ್ ಪೀಸ್ ಐತಿ, ಲಾಸ್ಟ್ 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 ಅಂತ ಹೇಳಿದ್ದವರು. ಕಾಸ್ಟ್ಲಿ ಸೀರೆ. ಈ ಸೀರೆಯ ಬೆಲೆಯನ್ನು ನೀವು ತಿಳಿಸಿ, I mean comment ಮಾಡಿ, ಕಲರ್ ಹೇಗಿದೆ ಅಂತ ಹೇಳಿ. ಕಲರ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಫುಲ್ ಹೋಗಿದ ತಕ್ಷಣ ಇಷ್ಟ ಆಯಿತು ಆ್ಯಕ್ಚುಲಿ. ಒಂದು ನಿಮಿಷ ಇದು ಇಲ್ಲಿಡ್ತೀನಿ. ನನ್ನ ಅಕ್ಕಂಗೆ ತೊಗೋಬೇಕು ಅಂತ ಇತ್ತು, ಅಂದರೆ ಮೈಸೂರು ಸಿಲ್ಕ್ ಈ ಈ ಈ ಕಲರ್. ಬಟ್ ನನ್ನಮ್ಮ ಈ ಮೈಸೂರು ಸಿಲ್ಕ್ ಸೀರೆ ನನ್ನ ಅಕ್ಕಂಗೆ ತೊಗೋಬೇಕು. ಈಗ ತೊಗೊಂಡ್ರೂ ಅವಳು ನಾನೇ ಹಾಕೋದು, ನನ್ನಮ್ಮ ಮೂವರೇ, ನಾವೇ ನಾವು ಮೂವರೇ ಹಾಕೋದು. ಇದು ಬ್ಲೌಸ್ ಒಳ್ಳೆ ಕಾಂಬಿನೇಷನ್ ಗೊತ್ತಾ? ಈ ಬ್ಲೌಸ್ ಹಾಕಿ ಇದು ಸೀರೆ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಒಂದು ಈಗ ಈ ಸೀರೆ ಬಿಚ್ಚಿ ಬಿಚ್ಚಿದ್ದೀನಿ ಆಲ್ರೆಡಿ, ಫುಲ್ ಬಿಚ್ಚಿದ್ರೆ ನನ್ನಮ್ಮ ಹೊಡಿತಾರೆ. ಇದೆ costly sari, Mysuru silk sari. Actually ಈ ಸೀರೆಗೆ ತ್ರೀ ಡಿಜಿಟ್ಸಾ? ಸಾರಿ, ನಂಗೆ ಲೆಕ್ಕನೇ ಬರ್ತದೆ. ಫೋರ್ ಡಿಜಿಟ್ ಝೀರೋಸ್. ಹಾಂ ಹ್ಞೂ ಟೆನ್ ಮೇಲೆ, I mean ten K ಮೇಲೆ ತರ್ಟೀನ್ ಕೆ ಒಳಗಡೆ ಕೊಟ್ವಿ. ಡಿಸ್ಕೌಂಟ್ ಆಗಿ ಕೂಡ, ಡಿಸ್ಕೌಂಟ್ ಏನು ಅಷ್ಟಿರಲಿಲ್ಲ, ಚೆನ್ನಾಯಿತು, ಅಷ್ಟು ಕೊಟ್ವಿ. ನಾನು ನಿಮಗೆ ಒಂದು ಏನದು ಕ್ಲೂ ಕೊಡ್ತಾ ಇದ್ದೀನಿ, ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ ಎಷ್ಟು ಕೊಟ್ಟೆ ಅಂತ. ಬ್ಲೌಸ್ ಹಾಕೋತಾರಲ್ಲ, ಬ್ಲೌಸ್ಗೆ ಡಿಸೈನ್ ಎಲ್ಲ ಅದು. ಈ ಸೀರೆನ ಯಾರು ಸ್ಟಿಚ್ ಮಾಡಿಸ್ಕೊಳ್ತಾರೆ ಅನ್ನೋದನ್ನ ಕಾಯ್ತಾ ಇರಿ. ಇದಿಷ್ಟು ನಮ್ಮ ಸ್ಯಾರಿ ಶಾಪಿಂಗ್ ಲಾಗ್ ಆಗಿತ್ತು. ಟೋಟಲ್ ಏಳು ಸೀರೆ. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಏಳು ಸೀರೆಯಲ್ಲಿ ನನಗೆ ಇಷ್ಟ ಆಗಿದ್ದು ಮೂರು ಸೀರೆ, ಮೂರಲ್ಲ ನಾಲ್ಕು, ಎಲ್ಲ ಇಷ್ಟ ಆಯಿತು. But that Mysore silk saree is my favourite, most favourite. ನಮ್ಮನೆ ಬಿಡಲಿಲ್ಲ, ತಗೋ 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 ಅಂತ ಹೇಳಿ ಕೊಡಿಸಿದ್ದು ನನ್ನಮ್ಮ ಕೊಡಿಸಿದ್ದು. ಆಯಿತು ಅಷ್ಟೇ. ಏಳು ಸೀರೆಗಳನ್ನ ತೊಗೊಂಡಿದ್ದು ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲ್ಲ, ಆ್ಯಕ್ಚುಲಿ ಒಂದು ಎರಡು ಮೂರು ತೊಗೊಳ್ಳೋಣ ಅಂತ ಹೋಗಿದ್ದು. ಹಂಗೆ ಅಲ್ವಾ, ಒಂದು ತೊಗೊಳಕ್ಕೆ ಎರಡು ತೊಗೊಳಕ್ಕೆ ಅಂತ ಹೋಗ್ತೀವಿ, ಬಟ್ ಜಾಸ್ತಿನೇ ತೊಗೊಂಡು ಬರ್ತೀವಿ. ಏಳು ಸೀರೆಗಳು ಫಾರ್ ವರಮಹಾಲಕ್ಷ್ಮಿ ಹಬ್ಬ. ಹಬ್ಬದ ಹೆಸರಿಗೆ, ಹಬ್ಬ ಹಬ್ಬ ಹೆಸರು ಹೇಳ್ಕೊಂಡು ನಾವು ಶಾಪಿಂಗ್ ಮಾಡ್ತೀವಿ, ಹಬ್ಬ ಹೆಸರು ಹೇಳ್ಕೊಂಡು ನಾವು ಊಟ ಮಾಡ್ತೀವಿ, ಎಲ್ಲ ಹಂಗೆ ಅಲ್ವಾ. ಅಷ್ಟೇ ಏಳು ಸೀರೆಗಳು. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದರೆ thank you, subscribe ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಶಾಪಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.